ಎಲ್ಲ ರೈತ ಬಾಂಧವರಿಗೂ ರೈತ ಸಂಜೀವಿನಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಲ್ಲಿವರೆಗೆ ಎಲೆಚುಕ್ಕಿ ರೋಗದ ಬಗ್ಗೆ ಸಣ್ಣ ಸಣ್ಣ ವಿಚಾರಗಳನ್ನ ಹೇಳುವ ಪ್ರಯತ್ನ ಮಾಡ್ತಾ ಇದ್ವು. ಅದರಲ್ಲಿ ಇವಾಗ ಒಂದಿಷ್ಟು ರೈತರಿಗೆ ಕಾಡ್ತಾ ಇರುವಂತ ಪ್ರಶ್ನೆಗಳನ್ನ ಒಂದು ಸಂವಾದದ ರೂಪದಲ್ಲಿ ಇಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ಎಲ್ಲ ರೈತರು ಸೇರಿದೀವಿ. ಬನ್ನಿ, ಏನ್ ಹೇಳ್ತಾರೆ ರೈತರೆಲ್ಲ ಅಂತ ಕೇಳೋಣ.
ಈ ಮುಗುದೂರಲ್ಲಿ ಎಲೆಚುಕ್ಕೆ ರೋಗ ಆಗಲಿ ಬಂದಿದೆ. ಈ ನಾವು ಅದಕ್ಕೆ ಸಿಂಪಡಣೆ ಮಾಡಿದಂತ ಮತ್ತೆ ಬೇರೆ ಏನಾದ್ರು ಉಪಬೆಳೆಯನ್ನು ಮಾಡ್ಬೋದಾ?
ಉಪ ಬೆಳೆ ಅಂದರೆ ಯಾರೋ ಹೇಳ್ತಾರೆ ಅಂತೇಳಿ ಯಾವುದೋ ಸೀಮೆದು ತಂದು ನಮ್ಮಲ್ಲಿ ಬೆಳಿಲಿಕ್ಕಾಗಲ್ಲ. ನಮ್ಮ ಮಲೆನಾಡಿಗೆ ಏನು ಬರುತ್ತೆ ಅಂದರೆ ಕಾಳುಮೆಣಸು, ಏಲಕ್ಕಿ, ಈ ಬಾಳೆ, ಇದು ಬಿಟ್ಟರೆ ಬೇರೆ ಯಾವುದು ಮಾಡ್ಲಿಕ್ಕೆ ಆಗಲ್ಲ ನಮ್ಮಲ್ಲಿ.
ಕಾಫಿ ಮಾಡೋಕ್ಕಾಗಲ್ವ ಗೌಡ್ರೆ ನಮ್ಮಲ್ಲಿ?
ಕಾಫಿ ನಮ್ಮ ವಾತಾವರಣಕ್ಕೆ ಅಷ್ಟೊಂದಾಗಿ ಇಳುವರಿ ಕೊಡುವುದಿಲ್ಲ. ಮತ್ತು ಅದು ಪ್ರೊಸೆಸಿಂಗ್ ಎಲ್ಲ ನಮ್ಮಲ್ಲಿ ಕಷ್ಟ. ಅದರಿಂದ ಅದೆಲ್ಲ ಮಾಡ್ಲಿಕ್ಕೆ ಆಗಲ್ಲ. ಕೆಲವರು ಸೀಪೆಕಾಯಿ ಬೆಳಿಬೇಕು ಅಂತಾರೆ, ಇನ್ನೊಂದು ಮಾಡಬೇಕು ಅಂತಾರೆ. ಅದೆಲ್ಲ ನಮ್ಮ ಮಲೆನಾಡು ವಾತಾವರಣ, ಮಳೆ ಜಾಸ್ತಿ ಇರೋದ್ರಿಂದ ಯಾವುದು ಆಗೋದಿಲ್ಲ.
ನಮ್ಮಲ್ಲಿ ಮಂಗನ ಕಾಟ
ನಮಗೆ ಸೂಕ್ತವಾಗಿದ್ದು ಅಂದರೆ ಕಾಳುಮೆಣಸು, ಬಾಳೆ, ಏಲಕ್ಕಿ, ಇದು 3-4 ಇದ್ರ ಬೆಳೆಯನ್ನು ಮಾಡಬಹುದು.
ಅಲ್ಲ, ಇತರೆ ಯಾವುದೇ ಹಣ್ಣುಗಳ ಬೆಳೆಯಕ್ ನಮ್ಮಲ್ಲಿ ಮಂಗನ ಕಾಟ, ಮಂಗನ ಅಲ್ಲ,
ಸಣ್ಣ ಪುಟ್ಟ ಹಣ್ಣು ಮನೆಗೆ ಬೆಳ್ಕೊಬೋದು, ಆದರೆ ನಾವು ವಾಣಿಜ್ಯ ರೀತಿಯಲ್ಲಿ ಬೆಳಿಲಿಕ್ಕೆ ಆಗಲ್ಲ.
ವಾಣಿಜ್ಯ ರೀತಿಯಲ್ಲಿ ಯಾವ್ದು ಆಗಲ್ಲ.
ನಮ್ಮಲ್ಲಿ ನಮ್ಮ ವಾತಾವರಣ ಸಪೋರ್ಟ್ ಮಾಡಲ್ಲ ಅದಕ್ಕೆ.
ಇವಾಗ ವಾತಾವರಣ ಜೊತೆಗೆ ನಮ್ಮ ಕಾಡು ಪ್ರಾಣಿಗಳ ಕಾಟನೂ ಅಷ್ಟೇ ಇದಲ್ಲ ನಮಗೆ.
ನಿಲ್ಸಲ್ಲ. ಇನ್ನು ಬೇಕು ಅಂದರೆ ಬೇಲಿ ಕಡೆ ಬಾರ್ಡ್ರಲ್ಲಿ ಚಕ್ಕೆ, ಲವಂಗ ಸ್ವಲ್ಪ ಹಾಕೊಬೋದು, ತೋಟಕ್ಕೂ ನೆರಳಾಗುತ್ತೆ, ಆ ಥರ ಮಾಡಬಹುದು.
ಹ್ಮ್ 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 ಅಂದ್ರೆ ಅಂದ್ರೆ
ಅದು ಬಿಟ್ಟು ನಾವು ವಾಣಿಜ್ಯವಾಗಿ ಅದನ್ನೇ ಮಾಡ್ತೀವಿ ಅಂದರೆ ನಮ್ಮಲ್ಲಿ ಆಗಲ್ಲ. ನಮ್ಮ ವಾತಾವರಣ ಅದಕ್ಕೆ ಸಪೋರ್ಟ್ ಮಾಡಲ್ಲ.
ಅಂದ್ರೆ ಗೌಡ್ರು ಏನ್ ಹೇಳಕ್ ಹೊರಟಿದಾರೆ ಅಂದ್ರೆ, ನೀವು ಉಪಬೆಳೆ ಬೆಳೆಯೋದಿದ್ರೆ ಅಂದ್ರೆ ಇನ್ನೂ ಹತ್ತಾರು ಜನನ ವಿಚಾರಿಸಿ ಕೇಳಿ ತಿಳ್ಕೊಳ್ಳಿ, ಯಾವ್ದು ನಮ್ಮಲ್ಲಿ ವಾತಾವರಣಕ್ಕೆ ಸೂಕ್ತ ಆಗುತ್ತೆ, ನಮ್ಮ ವಾತಾವರಣದಲ್ಲಿ ಬರುತ್ತಾ ಚೆನ್ನಾಗಿ. ಅಂದ್ರೆ ಈ ಸರ್ತಿ ನಾನು ಮೊನ್ನೆ ಪೇಪರ್ ನೋಡ್ತಾ ಇದ್ದೆ, ನಮ್ಮ ಸಿರ್ಸಿಲಿ ಕಾಫಿ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾ ಇದ್ರು. ಯಾವ್ದದು ಕದಂಬ ಇವ್ರದ್ದು ಯಾವ್ದೋ ಒಂದು ಪೇಪರ್ ಬಂತು ಚೆನ್ನಾಗಿ.
ಹಾಂ,
ಅಂದ್ರೆ ನಾ ಹೇಳ್ತಾ ಇರೋದು, ಯಾಕಂದ್ರೆ ನಾವು ಇನ್ನೂವರೆಗೂ ಪ್ರಯತ್ನ ಮಾಡಿಲ್ಲ, ಪ್ರಯತ್ನ ಮಾಡಬಾರ್ದು ಅಂತ ಇಲ್ಲ, ನೀವೊಂದು ಪ್ರಯತ್ನನ ಮಾಡ್ಬೋದು.
ಮಾಡ್ಬೋದು.
ನೋಡ್ರಿ, ಒಂದು 50 ಸಸಿಯಿಂದನೋ 100 ಸಸಿಯಿಂದನೋ ಅದನ್ನ ಸ್ಟಾರ್ಟ್ ಮಾಡಿ, ಚೆನ್ನಾಗಿ ರಿಸಲ್ಟ್ ಬಂತು ಅಂದ್ರೆ ನಾವಿನ್ನು ಹೆಚ್ಚಿನ ಕ್ರಮದಲ್ಲಿ ಇನ್ನೂ ತುಂಬಾ ಜನ ತಿಳಿಸ್ಬೋದು, ಮತ್ತೆ ಇನ್ನೂ ಹೆಚ್ಚಿನ ಇದರಲ್ಲಿ ನಾವು ಕಾಫಿ ಬೆಳೆನ ಬೆಳಿಬೋದು. ಅಂದ್ರೆ ಸೂಕ್ತ ಅಂದ್ರೆ ಇವಾಗ ಒಂದೇ ಸರ್ತಿ ಗಾಬರಿಯಿಂದ ನಾನು ಹೇಳ್ತಾ ಇರೋದು, ಯಾವುದೇ ಬೆಳೆಯನ್ನ ಆಯ್ಕೆ ಮಾಡ್ಕೋಬೇಡಿ.
ಚೇಂಜ್ ಮಾಡೋದು ಬೇಕಾಗಿರೋದು.
ದಯವಿಟ್ಟು ಎಲ್ಲರಿಗೂ ತಿಳ್ಕೊಂಡು ಮಾಹಿತಿ ತಗೊಂಡು ಯಾವ ಉಪಬೆಳೆ ಸೂಕ್ತ ನಮ್ಮ ವಾತಾವರಣಕ್ಕೆ, ನಮ್ಮ ಮಳೆಗೆ, ನಮ್ಮ ಮಣ್ಣಿಗೆ, ಅದನ್ನ ತಿಳ್ಕೊಂಡು ದಯವಿಟ್ಟು ಮಾಡಿ. ಅದ್ರ
ಮತ್ತೆ ಇಲ್ಲೇ ಸಾಗರದಲ್ಲಿ ಇವರು ಅಮಾನುಲ್ಲಾ ಖಾನ್ ಅವ್ರದ್ದು ತೋಟದಲ್ಲಿ ಕಾಫಿ ಮತ್ತೆ ಸಿಲ್ವರ್ ಓಕ್ ಹಾಕಿ ಅದಕ್ಕೆ ಪೆಪ್ಪರ್ ಹಾಕಿ ಮತ್ತೆ ಅಡಿಕೆಯನ್ನು ಇಟ್ಟಿದ್ದಾರೆ ಅವ್ರು. ಹೌದಾ? ಈಗ ಅವ್ರ ಅಂತವ್ರು ಬೆಳೆದವ್ರನ್ನ ಹೋಗಿ ಕೇಳಿ ಫಸ್ಟ್. ಯಾಕಂದ್ರೆ ಅಲ್ಲಿ ಕಾಫಿ ಹಿಂಗ್ ನೆಟ್ಟೆ ಕಾಯಿ ಬಿಡ್ತು ಅದೆಲ್ಲ ವ್ಯವಹಾರ ಇಲ್ಲ ಅದ್ರದ್ದು. ಯಾಕಂದ್ರೆ ಅದಕ್ಕೆ ಒಂದು ಚಿಗುರು ಬಂದ್ರು ಕೂಡ ಅದನ್ನ ತೆಗಿಬೇಕು, ಅದಕ್ಕೆ ಎಷ್ಟು ಮ್ಯಾನ್ ಪವರ್ ಬೇಕು ಅಲ್ವಾ?
ಈಗ ನಾವು ಏನ್ ಮಾಡ್ತಾ ಇದೀವಿ, ನಮ್ಗೀಗ ಇಲ್ಲಿ ಸಿಂಪಡಣೆ ಮಾಡಕ್ ಜನ ಸಿಗ್ತಾ ಇಲ್ಲ, ಒಂದ್ ಗೊಬ್ಬರ ಹಾಕಕ್ ಜನ ಸಿಗ್ತಾ ಇಲ್ಲ ಅನ್ನುವಾಗ ಇನ್ನು ನಾವ್ ಎಲ್ಲಿಂದ ಈಗ ಈಗ ಇರೋದೇನು ಎಲ್ಲರದು ಏನು ಹತ್ತಾರು ಎಕರೆ ತೋಟ ಇದೆಯಾ ಯಾರ್ದು ಆ ಲೆವೆಲಿನ ತೋಟ ನಮ್ಮ ಏರಿಯಾ ಅಂದ್ರೆ ಸಾಂಪ್ರದಾಯಿಕ ಬೆಳೆಗಾರರು ಒಂದು, ಮತ್ತೆ ಎಲ್ಲರದು ಗುಂಟೆ ಲೆಕ್ಕದಲ್ಲಿ ಈಗ ಅಳಿಬೋದು ಬಿಟ್ರೆ, ಈ ಗುಂಟೆ ಲೆಕ್ಕದಲ್ಲಿ ಕಾಫಿ ಬೆಳೆ ಮಾಡಿದ್ರೆ ಅದನ್ನ ಒಂದು ಪೂರ್ತಿ ಹ್ಯಾಂಡಲ್ ಮನೆಯವರೇ ಮಾಡ್ಕೋಬೇಕು, ಮತ್ತೆ ಪ್ರೊಸೆಸಿಂಗ್ ಮಾಡಬೇಕು.
ಎಲ್ಲ ಸಾಂಪ್ರದಾಯಿಕ ಬೆಳೆಗಾರರು ನಾವೆಲ್ಲ. ಹೌದು, ಅದೇ ಪ್ರೊಸೆಸಿಂಗ್ ಎಲ್ಲ.
ಹೌದಾ? ಅದಕ್ಕೆ ಸೂಕ್ತವಾದ ಮಾರುಕಟ್ಟೆ ನಮ್ಮಲ್ಲಿ ಇನ್ನೂವರೆಗೆ ರೆಡಿ ಆಗಿಲ್ಲ. ಈಗ 2025 ಆದ್ರೂ ಕೂಡ ಇಲ್ಲಿವರೆಗೆ ಕಾಫಿ ಏನು ಎಲ್ಲೂ ಖರೀದಿ ಅಂತ ದೊಡ್ಡ ಪ್ರಮಾಣದಲ್ಲಿ ಯಾರು ಮಾಡ್ತಾ ಇಲ್ಲ.
ಅಲ್ಲ, ಈ ಸರ್ತಿ ಇಲ್ಲಿ ಕದಂಬದವರು ಸ್ಟಾರ್ಟ್ ಮಾಡಿದ್ದಾರೆ. ನಿನ್ನೆ ಪೇಪರ್ ಬರ್ತಾ ಇತ್ತು, ಕದಂಬದಲ್ಲಿ ಈ ಸರ್ತಿ ಕಾಪಿ ಇದನ್ನ ಪರ್ಚೇಸ್
ಹಾ.
ಆದರೆ.
ಮಾಡ್ತಾರೆ.